ಲೇ ಲೇ ಚಂದ್ರಿ, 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 ಓ ಯಾವಾಗ ಬಂದಪ್ಪ? ಇವಾಗ ಬಂದತ್ತೆ. ನಿಮ್ಮ ಅಮ್ಮನ ಬರಲಿಲ್ಲೇನಪ್ಪ? ಇಲ್ಲತ್ತೆ ಬರಿಲ್ಲ. ಇವಳು ನೋಡು, ಮಗು ರಾತ್ರಿ ಎಲ್ಲ ಗಲಾಟೆ ಮಾಡ್ತವ, ಅದಕ್ಕೆ ಇವಾಗ ಕುತ್ಕೊಂಡೆ ನಿದ್ದೋತಾಳು ನೋಡು. ಚಂದ್ರಿ, ಲೇ ನಿಮ್ಮ ಯಜಮಾನ್ ಬಂದ ನೋಡೆ. ಇದು ನೋಡತ್ತೆ ಕಣ್ಣಿಗೆ ಬಿಟ್ಕೊಂಡಿರೋದು. ಉನಪ್ಪ ಬೋಲೆ ಚುರುಕಾಗತ್ತಪ್ಪ ನಿನ್ನ ಮಗಳು ಮಾತ್ರ, ಬೋಲೆ ಚುರುಕು. ಹ್ಞೂ ಚಂದ್ರಿ, ಯಾವಾಗ ಬಂದ್ರಿ? ಇವಾಗ ಬಂದಿದ್ದು. ನೀವು ಓಡಾಡ್ತಾ ಇದೀಯಾ? ಹ್ಞೂ ಪರವಾಗಿಲ್ಲ, ಸುಮಾರಂಗೆ ಓಡಾಡ್ತಾ ಇದ್ದೀನಿ. ನನ್ನ ಮಗಳು ಹುಟ್ಟಿದ ಗಳಿಗೆನೋ ಏನೋ. ಶುರುವಾಯ್ತಪ್ಪ, ಶುರುವಾಯ್ತು. ನಿಧಾನವಾಗಿ ಕೂತ್ಕಪ್ಪ. ಏಯ್ ಯಾಕೆ ಅಳ್ತಾ ಇರೋದ? ಹಾಂ, ನಿಮ್ಮ ಅಮ್ಮನ ಹೆಣ್ಣು ಮಗು ಆಗೋದು ಬೇಡ ಬೇಡ ಅಂತಂದ್ಲು. ಹೆಣ್ಣು ಮಗು ಆಗ್ಬಿಟ್ಟದ, ನಂಗೆ ತಿಗ್ಲಾತದೆ, ಏನು ಮಾಡ್ಬೇಕಂತ ತಿಳಿತಾ ಇಲ್ಲ. ಅಯ್ಯೋ, ಆಯಮ್ಮನಿಗೆ ಇಷ್ಟ ಆಗಿಲ್ಲ ಅಂತಂದ್ರೆ ನಾವೇನು ಮಾಡೋಕತ್ತದೆ? ದೇವ್ರು ಕೊಟ್ಟಿರೋದು. ಹಾಂ, ದೇವ್ರು ಯಾವ್ದು ಕೊಟ್ಟರೆ ಅದೇ ನಮ್ಮ ಪಾಲಕ್ ಪಂಚಾಮೃತ. ಅದಕ್ಕೆ ನಮ್ಮ ಮಗುನ ಕತ್ತಿಸ್ಕತ್ತದ ನಾವು? ಅಯ್ಯೋ ಹುಚ್ಚರೋಳೆ, ಒಳ್ಳೆ ಖಾತೆ ಆಯ್ತು ನಿಂದು. ಹಾಂ ಅದಕ್ಕೆ ನಿನ್ನೆ ಅಷ್ಟು ಹೇಳಿದ್ದೀನಿ, ತಿರ್ಗಾ ಅಳ್ತಾ ಇದೆಯಾ ನೀನು? ಅತ್ತೆ ಬಂದಿದ್ರೆ ಚೆನ್ನಾಗಿತ್ತೇನೋ ಪ್ರಸಾದ. ಅಯ್ಯೋ ಬರ್ತಾಳೆ ಸುಮ್ಮನೆ, ಎಲ್ಲೋತಾಳೆ, ನೀನು ಅಳ್ಬೇಡ ನೀನು. ಹಾಂ, ಅದೆಷ್ಟು ದಿನ ಇರ್ತಾಳೆ ಇಲ್ಲಿ, ಸುಮ್ಮನೆ ಇರು. ಮೊಮ್ಮಗಳು ನೋಡ್ತೀರಾ? ಯಾಕೋ ನಂಗೆ ದಿಗ್ಲಾತೈತೆ ನೋಡ. ನೀನು ಭಯ ಪಡೋಂಥದ್ದು ಏನಿಲ್ಲ, ಬಾಯಿ ಮುಚ್ಕೊಂಡಿರ್ಬೇಕು ನೀನು. ಜ್ಯೋತಿ, ನಿಮ್ಮ ಯಜಮಾನನು ನಿಮ್ಮ ಬಾವನ್ ಬಂದವ್ರು ನೋಡಮ್ಮ. ಕೊಡಿಲ್ ಮಗುನ ಕೊಡು. ಒನದ ಒನದು ನೀನು ನೋಡ್ತಾ ಇರೋದು, ಆರ ನಿನ್ನೆ ಎತ್ಕೊಂಡಿರೋದು. ಏ ಕಳಿ, ಓಹೋ, ಆವಾಗೇ ಮಾತು ಹೇಳ್ತದಲ್ಲಪ್ಪ ಇದು, ಆವಾಗೇ ಮಾತು ಹೇಳ್ತದೆ. ನಿಮ್ಮ ಅಜ್ಜಿಗೆ ಬುದ್ಧಿ ಕಲಿಸ್ಬೇಕು ಮಗನೇ ನೀನು, ನಿಮ್ಮ ಅಜ್ಜಿಗೆ ಬುದ್ಧಿ ಕಲಿಸ್ಬೇಕು. ಹಂಗಿಂಗ್ ಕಲ್ಸ್ಕೊಡ್ತು ಬುದ್ಧಿ, ಬೆಂಡು ಬೆಂಡು ಎತ್ತಬೇಕು ನಿಮ್ಮ ಅಜ್ಜಿಗ. ಏಯ್, ನಿನ್ನೆಲ್ಲ ಆಸ್ಪತ್ರೆಗೆ ನಿಂತೋತಾ ಇದ್ಲು, ಸರಿಯಾಗಿ ನೋಡೋಕ್ಕಾಗಿಲ್ಲ. ಇವಾಗ ನೋಡು. ಏ ಕಳಿ ಕಳಿ, ಏಯ್ ಚಿನಿ ಪುಟಿ, ಅಳ್ಬೇಡ್ರಿ ಅಕ್ಕ, ಯಾಕೆ ಅಳ್ತಾ ಇದ್ದೀರಾ ನೀವು? ನಿನ್ನೆಲ್ಲ ಅಷ್ಟು ಹೇಳ್ಬಿಟ್ಟು ಹೋಗೋಳ ಅವಳು ಅಕ್ಕಿನ. ತಿರ್ಗಾ ಇದೇ ಕೆಲಸ ಮಾಡ್ತಾ ಇದೆಯಲ್ಲ ನೀನು? ಹಾ, ಕಾಲಾಗ್ದಿರು ಅಷ್ಟು ಬಾಧೆ ಬಿದ್ದು ಬಂದವ ನಮ್ಮ ಮಗಳು ನೋಡಕ್ಕ. ಅದನ್ನ ನೋಡೋದು ಬಿಟ್ಬಿಟ್ಟು ಖುಷಿಯಿಂದ ಏನೋ ಅವಳು ಹತ್ಕೊಂಡು ಕೂತಾಳ್ ತಡಿ. ನಿಮ್ಮ ಯಜಮಾನ ಏನು ನನ್ನ ಮಗು ಬೇಡ ಅಂತ ಏನಲ್ಲಿಲ್ಲಲ್ಲ? ಆಯಮ್ಮನ್ ತಾನ ಆಯಮ್ಮನ್ ಕತೆ ಕಟ್ಕೊಂಡು ನಿಂಗೇನಾಗಬೇಕು? ಹಾ, ಮೊಯ್ದ್ನ ಅವನೇ ತಂಗಿ ಅವಳೆ, ಯಾರ್ಗ ಇಷ್ಟು ಸಪೋರ್ಟ್ ಮಾಡ್ತಾರೆ ಹೇಳು? ಅಯ್ಯೋ ಒಳ್ಳೆ ಹುಡುಗಿ, ನೀನು ಅಳೋದಕ್ಕೂ ಒಂದು ಅರ್ಥ ಬರ್ತಾ ಇಲ್ಲ. ಓನ ನೀನು ನೋಡ್ತಾರದ, ಓನ ನೋಡ್ತಾರದ, ಕೂದಲೆಲ್ಲ ನನ್ಕಿದ್ದಂಗೆ ಅಲ್ಲಮ್ಮ ನನ್ನ ಮುತ್ತು ಬಂಗಾರಿಕ ಕೂದಲು. ಕಣ್ಣು ನೋಡು, ಪಿಳಿ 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 ಅಂತವೆ. ಇದಕ್ಕೆ ಪಿಳಿ ಪಿಳಿ ಅಂತ, ಪಿಳಿ ಪಿಳಿ ಅಂತವೆ. ಕಣ್ಣು ನೋಡು ಎಷ್ಟು ಚೆನ್ನಾಗಿ ಮಿಟುಕಿಸ್ತಾಳೆ. ಏಯ್ ಚಿನಿಯ, ಚಿನಿಮಾ, ಏಯ್ ಅಜ್ಜಿಕ ಚೆನ್ನಾಗಿ ಬುದ್ಧಿ ಕಲಿಸ್ಬೇಕು. ಒದ್ದು ಒದ್ದು, ಹಾಂ ಬಾಯಿ ಮಾತಾಗ ಹೇಳ್ಕೊಡ್ ನೀನು, ಒದ್ದು ಹೇಳ್ಬೇಕು. ಏನೇ ನಾನು ನಿನ್ನಂಗೆ ಒಂದೆಣ್ಣು, ನೀನು ನನ್ನಂಗೆ ಒಂದೆಣ್ಣು, ನನ್ನ ಯಾಕೆ ದೂಷಿಸ್ತೀಯಾ ಅಂತ ಹೇಳ್ತೀಯಾ? ಬಿರೀನ ದೊಡ್ಡಳ ಬಿಡು. ಹ್ಞೂ ನಡಿ ಊರ್ಕೋಗಣ, ನಡಿ ಊರ್ಕೋಗಣ.
ಓ, ಮಾತಾಡೋದು ಆವಾಗೆ. ಹ್ಞೂ, ನೆನ್ನೆ ಹುಟ್ಟಿರೋದು ಆವಾಗೆ ಈಗ ಮಾತಾಡೋದು. ಹ್ಞೂ ಪಿಳ್ಳೆ. ಅದಕ್ಕೆ ನೀವೇನು ಭಯ ಪಡ್ಬಿಟ್ರಿ, ನಾವಿದ್ರಿ. ನಮ್ಮಮ್ಮನ ಏನಾದರೂ ಹಿಂಗೆ ಮಾಡ್ತಾ ಇದ್ರೆ ಆಯಮ್ಮನ ಪಾಡು ಆಯಮ್ಮಂದು, ನಮ್ಮ ಪಾಡು ನಮ್ಮದು. ಹ್ಞೂ, ನಮ್ಮ ಪಾಡಿಗೆ ನಾವು ಬೇರೆ ಮನೆ ಮಾಡ್ಕೊಂಡು ಆರಾಮಾಗಿರೋಣ. ಆಯಮ್ಮನ ಏನನ್ನ ಮಾಡ್ಕೊಂಡು ಸುಮ್ಮನೆ ಇದ್ದೋಗ್ರಿ. ಈ ಟೈಮಾಗ ಏನು ನೀವು ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಸುಮ್ಮನೆ ಇರ್ರಿ. ಇವಾಗ ಬಾಣಂತಿ ಹೆಂಗಿರ್ಬೇಕು ಹಂಗಿರ್ಬೇಕು. ಅದು ಹಂಗಲ್ಲ ಪ್ರಸಾದ, ಮಗುನ ಎತ್ಕೊಂಡು ಎಲ್ಲಿ ಹೋಗೋದಂತ. ಒಂದು ಐದು ತಿಂಗಳವರೆಗೂ ಇಲ್ಲಿರತ್ಗೆ ಎಲ್ಲದಕ್ಕೂ ಒಂದು ವ್ಯವಸ್ಥೆ ಆತೈತೆ, ನೀವು ಯೋಚನೆ ಮಾಡಬೇಡ್ರಿ. ಜ್ಯೋತಿ ಬಾಮಲ್ಲೇ. ಸರಿ, ಇಲ್ಲೇ ಒಬ್ಬನ ನನ್ನ ಸ್ನೇಹಿತನವನೇ, ಅವ್ನು ನಂಗೆ ಮಾತಾಡ್ಸ್ಕೊಂಡ್ ಬರ್ತೀನಿ ನಾನು. ಹ್ಞೂ ಸರಿಯಪ್ಪ, ಹೋಗ್ಬಿಟ್ಟು ಹೋಗುವ. ಆಮೇಲೆ ಏನನ್ನ ವ್ಯವಸಾಯ ಮಾಡೋಕೆ ದುಡ್ಡು ಬೇಕಂತಂದ್ರೆ ನಮ್ಮ ಅಕ್ಕನ ನನ್ನನ್ನು ಕೇಳು ಅಂತಂದ. ಹ್ಞೂ, ಏನ ದುಡ್ಡು ಬೇಕಂದ್ರೆ ಹೇಳಪ್ಪ, ನಮ್ಮ ಅಕ್ಕನ ಕೊಡ್ತಾಳೆ. ಅವಶ್ಯಕತೆ ಇದ್ರೆ ಕೇಳೋಣ, ಇಲ್ಲಾಂದ್ರೆ ಸುಮ್ಮ ಸುಮ್ಮನೆ ಕೇಳೋದಲ್ಲ, ಆಯ್ತಾ? ಬೇಕಂತಂದ್ರೆ ಕೇಳೋಣ ಬಿಡು, ಇವಾಗ ಏನು ಅವಶ್ಯಕತೆ ಇಲ್ಲ. ಸರಿ, ನಾವು ಓಡ್ ಬರ್ತೀನಿ. ಬಿರಿನ್ ಬಾರ ರೀ. ಅತ್ತೆ ಇಲ್ಲ, ಗೀತಿ ಅವ್ರಿಗೆ ಹೋದ್ಲು. ಮಗು ನೋಡಕ್ಕೆ ಬರ್ತೀನಿ ಅಂತೇನು ಅನ್ನಿಲ್ಲ. ಇಲ್ಲ ಇಲ್ಲ ಅನ್ನಿಲ್ಲ, ನಾವು ಬಾ ಅಂತ ಕೂಗಿಲ್ಲ, ನಮ್ಮ ಪಾಡಕ್ಕೆ ನಾವು ಬಂದ್ಬಿಟ್ರು ಬಿಡು. ಅದ್ರ ಯೋಚನೆ ಬಿಡು, ನಮ್ಮ ಮಗು ನಮಗೆ ಬಾರಣ. ಅಯ್ಯೋ, ಒಳ್ಳೆ ಹುಚ್ಚುಡ್ಕಿ ನೀನು. ಎಷ್ಟೊಂದು ಬದಲಾಗ್ಬಿಟ್ಟಿದ್ರ ರೀ ನೀವು. ಇದೇ ಬುದ್ಧಿ ಮುಂಚೆ ಇದ್ದಿದ್ರೆ ನಾವು ಎಷ್ಟು ಚೆನ್ನಾಗಿರ್ತಾ ಇದ್ರೆ. ಏನು ಮಾಡೋಕ್ಕಾಗಲ್ಲ ಚಂದ್ರಿ, ಅದೆಲ್ಲ ಒಂದು ಕಿಟ್ಟುಗಳಿಗೆ ಏನು ಮಾಡೋಕ್ಕಾಗಲ್ಲ ಬಿಡು. ಮಗು ಮಲ್ಕೊಂಬಿಟ್ಲು, ತಡಿ ಮಲಗಿಸ್ತೀನಿ ತಡಿ. ಒಂದು ಒಂಬತ್ತು ತಿಂಗಳ ಗಂಟೆ ಇಲ್ಲೇ ಇರ್ತೀನಿ ನಾನು. ಒಂಬತ್ತು ತಿಂಗಳ ಗಂಟೆ ಏನಕ್ಕೆ ಕೆಲಸ ಇಲ್ದಿರ? ಹಾಂ, ಒಂದು ಐದು ತಿಂಗಳ ಗಂಟೆ ಇದ್ಬಿಟ್ಟು ಬಾ, ಅದೇನು ಮಾಡ್ತಾಳೆ ನೋಡೇ ಬಿಡೋಣ. ಹ್ಞೂ, ಏನು ಸಾಯಿಸ್ಬಿಡ್ತಾಳ? ಸಾಯಿಸ್ಬಿಡ್ತಾಳೇನೆ? ಏನಕ್ಕೆ ನೀನು ಹಿಂಗೆ ದಿಗ್ಲು ಬೀಳ್ತಾ ಇರೋದು? ಲೇ ಲೇ ಅನಿತಾ, ಅಲ್ಲ ಮಳೆ ಅಂದ್ರೆ ಬಂದವ್ರೆ, ಕಾಫಿ ಬೇಕೋ ಟೀ ಬೇಕೋ ಕೇಳು. ಈ ಮುಂದೊಂದು ಸಾವು. ಕಾಫಿ ಬೇಕೋ ಟೀ ಬೇಕೋ? ಓಹೋ ಹೋ ಹೋ ಹೋ, ಏನಮ್ಮ ಅರ್ಗೇರಿ ಅನಿತಾ, ಏನು ಸಮಾಚಾರ? ಹಾಂ, ಓ ಅಣ್ಣ, ನೀವೇನಣ್ಣ ಇಲ್ಲಿ? ಇದು ನಮ್ಮ ಅತ್ತೆ ಮನೆ, ಇವಳು ನನ್ನ ಹೆಂಡ್ತಿ. ಏನು ಸಮಾಚಾರ, ನೀನು ಇಲ್ಲಿಗೆ ಬಂದ್ಬಿಟ್ಟಿದ್ಯಾ? ಹಾಂ ರೇ, ನಮ್ಮ ಅಣ್ಣಂತಿ. ನಿಮ್ಮ ಅಣ್ಣಂತಿ? ಹ್ಞೂ, ತಿಳಿದೇನು? ಇಲ್ಲ ಚಂದ್ರಿ, ಇಲ್ಲ ಇಲ್ಲ, ಈ ಎಣ್ಣೆ ಯಾರೋ ನಂಗೆ ತಿಳಿದು. ಅಣ್ಣ, ಏನಮ್ಮ ದೇವ್ರು ಕೊಟ್ಟ ತಂಗಿ, ದೇವರ ಕೊಟ್ಟ ತಂಗಿ, ತಂಗಿ ನಿನ್ನ ನಗುವಲೊಂದು ಪುಟ್ಟ ಮಗುವಿದೆ. ಹ್ಞೂ, ಯಾಕೆ ಅಳ್ತಾ ಇದೆಯಾ? ಹಾಂ, ಅಳ್ಬೇಡ ಅಳ್ಬೇಡ. ಇಲ್ಲ ನನ್ನ ಕಣ್ಣಕ್ಕೆ ಏನೋ ಕಸ ಬಿದ್ಬಿಟ್ಟು ಅದಕ್ಕೆ. ಹ್ಞೂ, ನಾನು ಚೆನ್ನಾಗಿದ್ದೀನಿ ಅಣ್ಣ ಇಲ್ಲಿ. ನಂಗೆ ಇವಾಗ ಮದುವೆ ಆಗೈತೆ, ಅತ್ತೆ ಅವಳೆ, ಮಾವನವಳೆ, ಈಗ ಇನ್ನು ಆದ್ನಿ ಅವಳೆ, ಇನ್ನೊಬ್ಬ ನಾದ್ನಿ ಬೆಂಗಳೂರಾಗ ಅವಳೆ. ಹ್ಞೂ ಹ್ಞೂ, ಏನು ಸಮಾಚಾರ, ಏನು ಕತೆ, ಯಾವಾಗ ಮದುವೆ ಆಗಿದ್ದು? ಅಣ್ಣ ಆಯಿತು, ಹತ್ತತ್ರ ವರ್ಷ ಆಗೋಯ್ತಣ್ಣ ಮದುವೆಗೆ. ಹ್ಞೂ, ನೀ ನಿಮ್ಮ ಮನೆ ಅಳಿನು ಅಂತ ನಂಗೆ ತಿಳಿಯೇ ತಿಳಿದಣ್ಣ. ಯಾವತ್ತನ ನಾದ್ನಿ ಅಂತ ನೋಡಕ್ ಬಂದಿದ್ಯಾ ನೀನು? ಹಾಂ, ನೋಡಕ್ ಬಂದಿದ್ಯಾ ನೀನು ನಾದ್ನಿನ? ಇಲ್ಲಣ್ಣ, ನಂಗೆ ತಿಳಿದಣ್ಣ ನೀವು ಯಾವ ಊರು, ನೀವೇ ನಿಮ್ಮ ಮನೆ ಎಲ್ಲಿರೋದು ಅಂತ ನಾನು ತಿಳಿದ ನಿಂಕ. ತಿಳಿಯೋದು ತಿಳಿಯೋದಣ್ಣ, ತಿಳಿಯೋದು. ಏನಪ್ಪ ತಿಳಿಯೋದೇನಪ್ಪ ಇವಳು? ಹ್ಞೂ, ಅರ್ಕೇರಿ ಅನಿತಾ ತಿಳಿದತ್ತೆ. ಅಣ್ಣ, ನಾನು ಇವಾಗ ಇಲ್ಲಿ ಚೆನ್ನಾಗಿದ್ದೀನಿ ನಾವು. ಹ್ಞೂ, ಇವಾಗ ಇದೆಲ್ಲ ಬೇಕಣ್ಣ. ನಮ್ಮ ಯಜಮಾನು, ನಮ್ಮ ಅತ್ತೆ, ನಮ್ಮ ಮಾವನು ಎಲ್ಲರೂ ಅವ್ರೆ. ಅವ್ರು ಚಾಕ್ರಿ ಮಾಡ್ಕೊಂಡು ನಾನು ಆರಾಮಾಗಿ ಇಲ್ಲೇ ಇದ್ದೀನಣ್ಣ. ಹ್ಞೂ, ಇರಲಿ ಇರಲಿ. ಹ್ಞೂ, ದೇವ್ರು ಕೊಟ್ಟು ತಂಗಿ, ಇವಾಗ ತಾನೇ ನನ್ನ ತಂಗಿ ಆಗ್ಬಿಟ್ಟಿದ್ಯಾ ನೀನು. ಹ್ಞೂ, ಇರಲಿ ಇರಲಿ, ಚೆನ್ನಾಗಿರು ಚೆನ್ನಾಗಿರು. ಹ್ಞೂ, ಕಾಫಿ ಕುಡಿತೀಯಾ?
ಟೀ ಕುಡಿತೀಯಣ್ಣ ಇಲ್ಲ ಹಾಲು ಕುಡಿತೀಯಾ? ಹಾಲು ಕುಡಿಯೋದು ಬಿಟ್ಬಿಟ್ಟಿದ್ದೀನಿ ನಾನು. ಕಾಫಿ ಎತ್ಕೊಂಬ. ಬಿಡ ಬಿಡ ಬಿಡ, ಬ್ಯಾಸ್ಗೆ ಬಿಸಿ ಟೀ ಎತ್ಕೊಂಬ. ಸರಿಣ್ಣ, ಆಯ್ತಣ್ಣ. ದೇವ್ರು ಕೊಟ್ಟು ತಂಗಿ ಅಣ್ಣ, ಬರೀ ಟೀ ಎತ್ಕೊಂಬಂದ್ರೆ ಚೆನ್ನಾಗಿರಲ್ಲ, ಬೋಂಡ ಗಿಂಡ ಹಾಕಿ ಎತ್ಕೊಂಬ. ಆಯ್ತಣ್ಣ, ಹ್ಞೂ ಮಾಡ್ಕೊಂಬತ್ತೀನಣ್ಣ. ಟೀ ನಂಗೆ ಕೊಟ್ಬಿಟ್ಟು ಆಮೇಲೆ ಬೋಂಡ ಮಾಡಕ್ಕೆ ಹೋಗು. ಸರಿಣ್ಣ, ಆಯ್ತಣ್ಣ. ಅದ್ಯಾಕೆ ನಮ್ಮ ಹಳ್ಳಿ ನೋಡಿ ಹಂಗಂತ ಇದೆಯಾ ನೀನು? ಅಣ್ಣನ್ ನೋಡಿ ಪ್ರೀತಿ ಉಕ್ಕಂಬಂದ್ಬಿಟ್ಟದತ್ತೆ. ಹ್ಞೂ, ಪ್ರೀತಿ ಉಕ್ಕಂಬಂದ್ಬಿಟ್ಟದ, ಅದಕ್ಕೆ ಪಾಪ ಅಳ್ತಾವಳೆ. ಅಳ್ಳಿ ಅಳ್ಳಿ, ಹತ್ತು ಹತ್ತು ಸಮಾಧಾನ ಮಾಡ್ಕೊಳ್ಳಿ. ತೆಳದೇನಪ್ಪ ನಿಂಕ? ಹ್ಞೂನತ್ತೆ ತೆಳದು. ಈ ಹಣ್ಣು ನಮ್ಮೂರ್ಗೆ ಬರ್ತಾ ಇದ್ನು. ಹ್ಞೂ, ಎಳ್ನೀರ ಪರ್ಕ ಬರ್ತಾ ಇದ್ನು ನಮ್ಮೂರ್ಕ, ಅವಾಗ ನೋಡಿದ್ದೀನಿ. ಅಲ್ಲಣ್ಣ, ನೀನು ಏನು ಹೇಳಿದ್ರೆ ಅದೇ ತಂಗಿ. ಹ್ಞೂ, ನೀನೇನು ಹೇಳ್ತೀವ ಅದೇ ಪರ್ಫೆಕ್ಟ್. ಸರಿನಾ? ಅಳ್ಬೇಡ, ಹೋಗಿ ಟೀ ಕಂಬೋಗು ಹೋಗು. ಅಯ್ಯೋ, ಏನೇನೋ ಹೇಳ್ಬಿಡ್ತಾನೇನೋ ನಮ್ಮ ಅತ್ತೆಗ. ಹ್ಞೂ, ಇಲ್ಲಿ ಹುಲಿ ಬದುಕ್ತಂಗೆ ಬದುಕ್ತಾ ಇದ್ದೀನಿ, ಇಲ್ಲಿ ಮಾಡ್ಬಿಡ್ತಾನೇನೋ ನನ್ನನ್ನು. ನಾನು ಟೀ ಕಂಬ್ರಲ್ಲ, ನಾನು ಇಲ್ಲೇ ನಿಂತ್ಕೊಂಡಿದ್ದೀನಿ. ಏನೇನು ಹೇಳ್ಬಿಟ್ರೆ ಏನು ಮಾಡೋದು? ಅಣ್ಣ, ಏನೋ ಮಾತಾಡ್ತಾ ಇದ್ದೆ ನಮ್ಮ ಅತ್ತೆ ಕೂಡ. ಅಯ್ಯೋ, ನಮ್ಮತ್ತೆ ಹೆಣ್ಣು ಕೊಟ್ಟೋರು ಕಣ್ಣು ಕೊಟ್ಟೋರು ಇದ್ದಂಗೆ ನಾವು ನೂರು ಮಾತಾಡ್ತೀರಿ, ನಿಂಗೇನು ಬಾಧೆ? ಏ, ನಾನು ಹೇಳಿನೂ ನಾನು ನೂರು ಮಾತಾಡ್ಕೊಂತೀರಿ, ನಿಂಗೆ ಯಾಕೆ? ಹಾಂ, ಹೋಗು ಹೋಗು, ಟೀ ಕಂಬ ಹೋಗು. ಅಣ್ಣ, ನಾನು ನಮ್ಮ ಅತ್ತೆ ಚಾಕ್ರಿ, ನಮ್ಮ ಮಾವನ ಚಾಕ್ರಿ, ನಮ್ಮ ಯಜಮಾನ್ ಚಾಕ್ರಿ ಮಾಡ್ಕೊಂಡು ಇಲ್ಲಿ ಚೆನ್ನಾಗಿದ್ದೀನಣ್ಣ. ನಮ್ಮ ಅತ್ತೆ ಕಾಲಾಗಿ ತೋರಿಸಿದ್ದು ಕೈಯಾಗಿ ಮಾಡ್ತಾ ಇದ್ದೀನಣ್ಣ. ಹಾಂ, ಏನಂದೆ ಏನಂದೆ? ನಾನು ಕಾಲಾಗಿ ತೋರಿಸಿದ್ದು ನೀನು ಕೈಯಾಗಿ ಮಾಡ್ತಾ ಇದೀಯಾ? ಅಬ್ಬಬ್ಬಬ್ಬಬ್ಬ. ಹಾಂ ಅತ್ತೆ, ಇನ್ಮೇಲೆ ಮಾಡ್ತೀನಿ ಅಂತ ಹೇಳಿದ್ನಿ. ಈ ಹೆಣ್ಣು ನಮ್ಮ ಮನೆ ಹಳಿನಾಗಿರುವಾಗ ನಾನು ನೀವು ಹೇಳಿದ ಕೆಲಸ ಎಲ್ಲ ಮಾಡ್ತಿದ್ರೆ ಆತದ ಅತ್ತೆ? ಓಹೋ, ನಮ್ಮ ಹಳಿನ ಮೇಲೆ ಬಲೆ ಹತ್ರ ಬಂದ್ಬಿಟ್ಟದೆ. ಎಷ್ಟನಾಗ್ಲಿ ತಂಗಿ ಅಲ್ಲ ಅತ್ತೆ, ಅದಕ್ಕ? ಹ್ಞೂ, ಇರ್ಬೋದು ಇರ್ಬೋದು, ಹ್ಞೂ ಇದ್ರು ಇರ್ಬೋದು, ಹೋಗ್ಲಿ ಬಿಡಮ್ಮ. ಮನೆಗೆ ಬಂದ ಹಳಿನ ಅಷ್ಟೇ ಮರ್ಯಾದೆ ಕೊಡ್ತೀಯಲ್ಲ, ಅಷ್ಟೇ ಸಾಕು ನಮ್ಕ. ಹ್ಞೂ ಅಣ್ಣ, ನನ್ನ ಟೀ ಕಂಬರೋರ್ಗು ಏನು ಮಾತಾಡ್ಬೇಡ ಅಣ್ಣ. ಇಲ್ಲ ಹೋಗಮ್ಮ, ದೇವ್ರು ಕೊಡ್ತಂಗೆ, ಇಲ್ಲ ಹೋಗು. ಅದ್ಯಾಕಪ್ಪ ನೀನು ನೋಡಿ ಹಂಗಾಗೋದ್ಲು? ಅಲ್ಲ, ಅವಳು ನೀನು ನೋಡಿದ ತಕ್ಷಣ ಅದ್ಯಾಕೆ ಹಂಗಾಬ್ರಿ ಬಿದ್ದದ್ಲು? ನಾನು ಇವ್ರೂರ್ ಕೈ ಎಳ್ನೀರು ವ್ಯಾಪಾರಕ್ಕೆ ಹೋಗ್ತಾ ಇದ್ನತ್ತೆ, ಆವಾಗ ನೋಡಿದ್ನಿ ಅದಕ್ಕ. ಓ ಹಂಗ? ಮತ್ತೆ ಅಷ್ಟೇ ಅತ್ತೆ, ಅಷ್ಟೇ ಅಷ್ಟೇ, ಇನ್ನೇನಿಲ್ಲತ್ತೆ. ನೀನು ಅದ್ಯಾಕೆ ಹಂಗ ಓಡಾಡ್ತಾ ಇದೀಯಾ? ನಾನು ಆ ಹೆಣ್ಣು ನೋಡಿದ್ನಲ್ಲ, ಅದಕ್ಕೆ ಕಣ್ಣಾಗ ನೀರು ಬಂದ್ಬಿಟ್ವತ್ತೆ. ನನಗೆ ತಿಳಿದ್ರೇನೆ ಕಣ್ಣಾಗ ನೀರು ಸುರಿತಾವೆ. ಹ್ಮ್, ಬೋಲು ತಾಟ್ಗಿತ್ತಿ ಬಿಡು ನೀನು. ನಿಮ್ಮ ಅಕ್ಕನ್ ಬಂದಿದ್ಲ ಚಂದ್ರಿ? ಹ್ಞೂ ಬಂದಿದ್ಲಪ್ಪ. ಬಂದ್ಬಿಟ್ಟು ಆ ಮಗು ಸ್ಕೂಲ್ಗೆ ಹೋಗೋಣ, ಅವ್ನು ಬರೋಪಟ್ಟಿಗೆ ಓದ್ತೀನಿ ಅಂತ ಹೊರಟ್ಬಿಟ್ಲು. ಹ್ಞೂ ಸರತ್ತೆ, ನಾವೇನು ಹೊರಡ್ತೀರಿ. ನಮ್ಮ ಅಮ್ಮನು ಗೀತಿ ಅವ್ರ ಮನೆಗೆ ಹೋಗೋಣ, ಇನ್ನು ಮನೆ ಹತ್ರ ಯಾರೂ ಇಲ್ಲ, ಬೀಗ ಹಾಕದೆ. ಜ್ಯೋತಿನ ಕರ್ಕೊಂಡು ಹೋಗ್ತೀರೇನಪ್ಪ? ಹ್ಞೂ ಕರ್ಕೊಂಡು ಹೋಗ್ಬೇಡ ಅತ್ತೆ, ಮನೆಯಾಗ ಮಾಡಿಕೋರು ಯಾರೂ ಇಲ್ಲ. ಹ್ಞೂ ಅದು ಸರಿ ಅನ್ನು. ಆ ಎಮ್ಡಿದ್ರೆ ತಾನೇ ಏನು ಮಾಡ್ತಾಳಪ್ಪ? ಅಯ್ಯೋ, ಆ ಯಮ್ಮನ ಕತೆ ಕಟ್ಕ. ಎರಡು ಇಡ್ಲಿ ತರಿಸ್ತಾಳೆ, ಒಂದು ಬಕೆಟ್ ಸಾರು ತರಿಸ್ತಾಳೆ, ಅದನ್ನ ತಿನ್ಬಿಟ್ರೆ ಇನ್ನೇನಿಲ್ಲ ಅಷ್ಟೇ, ವಾಂತಿ ಬೇದಿ ಬಂದ್ಬಿಡ್ತದೆ. ಆಯ್ತು, ಕರ್ಕೊಂಡು ಹೋಗ್ರಪ್ಪ. ದೇವ್ರು ಕೊಡ್ತಂಗಿ ಅಣ್ಣ, ನಿನ್ ಟೀ ಕೊಡಂಗಿಲ್ಲ, ನಮ್ ಕೂರ್ಕೊ ಹೋಗಿ ಟೈಮ್ ಆಗ್ತದೆ. ಓದ್ತಾ ಇದೆಯಣ್ಣ, ಹೋಗ್ಬಿಟ್ ಬಣ್ಣ, ದೇವ್ರು ಒಳ್ಳೇದ್ ಮಾಡ್ಲಿ ಅಣ್ಣ. ನಿಕ ನೂರು ವರ್ಷ ಆಯುಷು, ಆರೋಗ್ಯ, ಸಂಪತ್ತು, ಕೀರ್ತಿ ಎಲ್ಲ ಕೊಟ್ಟು ಕಾಪಾಡ್ಲಿ ಅಣ್ಣ. ನನ್ನ ಹೆಂಡ್ರನ್ನ ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕೊಬೇಕು. ಆಯ್ತಣ್ಣ ಆಯ್ತಣ್ಣ, ನೋಡ್ಕೊಂತೀನಣ್ಣ. ಹಾ ತೆಳದಲ್ಲ, ಇಲ್ಲಣ್ಣ ನೋಡ್ಕೊಂತೀನಣ್ಣ. ಅತ್ತೆ ಬರೋಣತ್ತೆ ನಾವು. ಇರಪ್ಪ ಹೋಗಿರಂತೆ, ಇರು ಹೋಗಿರಂತೆ, ಏನಾರು ಮಾಡ್ತೀನಿ ತಿನ್ಬಿಟ್ಟು. ಇಲ್ಲ ಅತ್ತೆ, ಮನೆ ಹತ್ರ ಬೀಗ ಹಾಕತ್ತೆ, ಯಾರು ಇಲ್ಲ. ಆ ಬೆಂಚ್ಗಳವೆಲ್ಲ ಈಚೆ ಇರ್ತವೆ, ಯಾರನ್ನ ಎತ್ಕೊಂಡು ಕಿತ್ಕೊಂಡು ಹೋಗ್ಬಿಟ್ಟಾರೋ. ಕಾಲು ನೋವು ಹೆಂಗದಪ್ಪ? ಹಾಂ ಪರವಾಗಿಲ್ಲತ್ತೆ, ನನ್ನ ಮಗು ಹುಟ್ಟಿದ್ದು ಆ ಟೈಮು ಏನೋ ಎಲ್ಲ ಒಳ್ಳೇದೇ ಆಗ್ತದ ನಮ್ಕ. ಚಂದ್ರಿ ಬರೋಣ, ಏನು ಯೋಚನೆ ಮಾಡಬೇಡ. ನಮ್ಮ ಅಮ್ಮನ ಕತೆ ಬಿಟ್ಟಾಕು ನೀನು. ಅಮ್ಮನ ಕೂರು ಹೋಗುವಂಥದ್ದೇ ಕಾಡು ಬಾ ಅಂತದೆ. ಅಮ್ಮನ ಕತೆ ಕಟ್ಕೊಂಡ್ರೆ ಅಷ್ಟೇ, ನಾವು ಬದುಕಕ್ಕಾಗಲ್ಲ. ಇನ್ನೋರಷ್ಟು ಬುದ್ಧಿ ಹೇಳಪ್ಪ, ರಾತ್ರಿ ಎಲ್ಲ ಹತ್ಕೊಂಡು ಕುತ್ಕೊಂಡಿದ್ಲು. ಬಾಯಿ ಮುಚ್ಕೊಂಡಿರ್ಬೇಕು ನೀನು. ಇವಾಗ ಹೆಣ್ಣಾಗದೆ ಇನ್ನೊಂದು ಗಂಡ ಆಗ್ತದೆ. ಬಾಯಿ ಮುಚ್ಕೊಂಡಿರ್ಬೇಕು ನೀನು. ಯಾವುದಕ್ಕೂ ದಿಗಿಲು ಬೀಳ್ಕೊಡ್ದು, ನಾನಿದ್ದೀನಿ. ಆಯ್ತು ರೀ. ಹದಿನೇರಷ್ಟು ನಗ್ನಗ್ತಾ ಹೇಳುವ. ಆಯ್ತು ರೀ, ನೀವು ಇಷ್ಟೊಂದು ಬದಲಾಗಿದ್ದೀರಲ್ಲ, ನಂಗೆ ಇನ್ನೇನು ಬೇಕು? ಹಾಂ ಸರಿ, ನಾವು ಓಡ್ ಬರ್ತೀರಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.